ಹಾಗೂ ಎಲ್ಲ ನಮ್ಮ ಕಾಂಗ್ರೆಸ್ ಕಾಂಗ್ರೆಸ್ ಮುಖಂಡರಿಗೆ ನಮಸ್ಕರಿಸುತ್ತಾ, ಈಗ ಮುನ್ ಮೊನ್ ಮೊನ್ನೆ ನಮ್ಮ ಮಿನಿಸ್ಟರ್ ಅವ್ರನ್ನ ಕರ್ಕೊಂಡು, ನಮ್ಮ ಎಂ ಪಿ ಅವರು ಸುಧಾಕರ್ ಅವ್ರನ್ನ ಕರ್ಕೊಂಡು ಹರ್ನಾಥ್ ರೆಡ್ಡಿ ಅವ್ರು ಬಂದು ಇಲ್ಲಿ ಸ್ಟ್ರೈಕ್ ಮಾಡಿದ್ದಾರೆ. ಅದಾದಮೇಲೆ ಇಲ್ಲೇ ಮಾಡಬೇಕು ಈ ಪ್ರಜಾಸೌಧ ಅಂತ ಹೇಳ್ಬಿಟ್ಟು ಎಲ್ಲ ಹೋಗಿದ್ದಾರೆ. ಅದೇ ಟೈಮಲ್ಲಿ ಅವ್ರು ಮಾಡಿರುವಂಥ ಟೈಮ್ ವೇಸ್ಟ್ ಮಾಡಿದಾರಲ್ಲ, ಇಲ್ಲಿ ಬಂದು ಸ್ಟ್ರೈಕ್ ಮಾಡೋದಿದೆಲ್ಲ, ಅದ್ರ ಬದಲು ಅದೇ ಟೈಮ್ನ ಯೂಸ್ ಮಾಡಿಕೊಂಡು ಒಂದು ಒಳ್ಳೆ ಜಾಗ ಹುಡುಕ್ಬೋದಾಗಿತ್ತು. ಆ ಕೆಲಸ ಮಾಡಲಿಲ್ಲ, ಬಂದು ಬೇಕಾಬಿಟ್ಟಿಯಾಗಿ ಸ್ಟ್ರೈಕ್ ಮಾಡಿದ್ದಾರೆ. ಅದು ಇರಲಿ. ಅದ್ರ ನೆಕ್ಸ್ಟ್ ಡೇನೆ ಇಂಡಿಪೆಂಡೆನ್ಸ್ ಡೇಗೆ ನಮ್ಮ ಎಮ್ ಎಲ್ ಎ ಸಾಹೇಬ್ ಬಂದು ಹೇಳಿದ್ದಾರೆ, ಕ್ಲಿಯರಾಗಿ ಹೇಳಿದ್ದಾರೆ, ನೀವು ಜಾಗ ಹುಡುಕೊಡಿ, ಇಲ್ಲೇ ಮಾಡ್ತೀವಿ ಅಂತಾನೆ ಹೇಳ್ಬಿಟ್ಟು ಹೋಗಿದ್ದಾರೆ. ಅದಕ್ಕೆ ಪ್ರತೀಕವಾಗಿ ನಿನ್ನೆ ಸಾಯಂಕಾಲನೇ ಹರ್ನಾಥ್ ರೆಡ್ಡಿ ಅವ್ರು ಮತ್ತೆ ಬಂದು ಮತ್ತೆ ಪ್ರೆಸ್ ಮೀ ಮತ್ತೆ ಹೇಳಿದ್ದಾರೆ, ಪ್ರೆಸ್ ಮುಖಾಂತರ ಹೇಳಿದ್ದಾರೆ, ಇಲ್ಲೇನು ಡೆವಲಪ್ಮೆಂಟ್ ಆಗ್ತಿಲ್ಲ, ನಾವು ಇದೇ ಜಾಗ ಇದೆ ಅದೇ ಅಂತ. ನೀವು ಅದೇ ಜಾಗನ ಗುರುತಿಸಿ ಇವಾಗೂ ಮಾಡಕ್ಕೆ ರೆಡಿ ಆಗಿದ್ದಾರೆ. ಅಲ್ಲಿ ಜಾಗ ಗುರುತಿಸಿರೋ ಇರೋಂಥ ಟೈಮಲ್ಲಿ ಅಲ್ಲಿ ಮಾಡ್ಬೋದು ಅಂತ ಒಂದು ಆಪ್ಷನ್ ಇದೆ. ಈಗ ಅವ್ರು ನೋಡಿರೋದೆಲ್ಲಿ? ಪುಲ್ಗಲ್ ಕ್ರಾ ಪುಲ್ಗಲ್ ಕ್ರಾಸ್ಗೆ ಹೋಗುವಂಥ ದಾರಿಯಲ್ಲಿ. ನಮ್ಮ ಚೇಳೂರು ತಾಲೂಕು ಯಾವ್ಯಾವ ಪಂಚಾಯತಿ ಇದೆ? ಪಾಳಕೆರೆಗೆ ಅದು ಹತ್ರ ಅಲ್ವಾ? ಪುಲ್ಗಲ್ಗೆ ಅದು ಹತ್ರ ಅಲ್ವಾ? ನಲಗುಟ್ಪಲ್ಗೆ ಅವ್ರ ಹತ್ರ ಅಲ್ವಾ? ಚಾಕ್ವೇಲ್ ಅವ್ರಿಗೆ, ರಾಚರ್ ಅವ್ರಿಗೆ, ಇಷ್ಟು ಪಂಚಾಯತಿ ಯಾವ ತಾಲೂಕು ಅವ್ರದ್ದು? ಸೋಮನಾಥ್ಪುರ, ನಾರೇಮದ್ದೆಪಲ್ಲಿ, ಇಷ್ಟು ಪಂಚಾಯತಿ ಎಲ್ಲಿರೋದು? ಆಂಧ್ರ ಅಲ್ಲಿದೆಯಾ ಅದು? ಅವ್ರಿಗೆಲ್ಲ ಅಲ್ಲಿ ಮಾಡೋದು ಹತ್ರ ಅಲ್ವಾ? ಕರೆಕ್ಟೇ. ನಮಗೆ ನಮ್ಗೆ ಇವಾಗ ನಮ್ಮ ಪಾಳಿಕೆರೆವ್ರಿಗೆ ಹತ್ರ ಆಗ್ಬೋದು. ಚೇಳೂರಲ್ಲಿ ಜಾ ಮಾಡಿದ್ರೆ ನಮ್ಗೇನು ಅಲ್ಲಿಗೆ ಬಂದರೂ ನಾವು ಇಲ್ಲಿಗೆ ಬರೋಕ್ಕೇನು ತೊಂದರೆ ಇಲ್ಲ. ನಾವು ಚೇಳೂರವರೆಗೂ ಬರೋಕ್ಕೆ ರೆಡಿ ಆಗಿದ್ದೀವಿ. ಚೇಳೂರಲ್ಲಿ ಮಾಡಿದ್ರೆ ನಮ್ಗೆ ಯಾವುದೇ ಅಭ್ಯಂತರನೂ ಇಲ್ಲ. ಅಲ್ಲಿ ಇಲ್ಲಿ ಸಿಕ್ಕದಿರೋ ಪೊಸಿಷನಲ್ಲಿ ಅಲ್ಲಿ ಮಾಡಬೇಕು ಅಂತಿದ್ದಾರೆ. ಇವ್ರಿಗೆ ಹೇಳೋದಿಷ್ಟೇ, ಇಷ್ಟು ಸ್ಟ್ರೈಕ್ ಮಾಡಿ ಇದು ಮಾಡಿ ಟೈಮ್ ವೇಸ್ಟ್ ಮಾಡೋ ಬದಲು ಬನ್ನಿ ಹುಡುಕಿ, ನೀವು ಬನ್ನಿ. ಈಗ ನಿಮ್ಗೆ ಬ್ಯುಸಿ ಇರ್ಬೋದು, ನೀವೆಲ್ಲೋ ಒಂದು ತಿಂಗಳಿಗೋ ಎರಡು ತಿಂಗಳಿಗೋ ಒಂದ್ಸಲಿ ಬರ್ತೀರೋ, ನೀವೇ ಬ್ಯುಸಿ ಇರ್ಬೋದು. ನಮ್ಮ ಶಾಸಕರು ಯಾವಾಗೂ ಬಾಗೇಪಲ್ಲಿಯಲ್ಲಿ ಇರ್ತಾರೆ. ಬುಧವಾರ ಒಂದು ದಿವಸ ಬಿಟ್ಟು ನೀವೇ ಯಾವಾಗಾದ್ರೂ ಒಂದು ಡೇ ಹೇಳಿ, ನಾವು ನಮ್ಮ ಶಾಸಕರನ್ನ ಕರ್ಕೊಂಬರಕ್ಕೆ ನಾವು ರೆಡಿ ಆಗಿದ್ದೀವಿ, ನಿಮ್ಮ ಎಂ ಪಿ ಅವ್ರನ್ನ ಕರ್ಕೊಂಬರಕ್ಕೆ ನೀವು ರೆಡಿ ಆಗಿದ್ರೆ ಹೇಳಿ. ಬುಧವಾರ ಜನರು ಜಾಸ್ತಿ ಇರ್ತಾರೆ, ಜನರ ಕಷ್ಟ ನೋಡ್ತಾ ಇರ್ತಾರೆ ಎಮ್ ಎಲ್ ಅವರು. ಆ ದಿನ ಬಿಟ್ಟು ಬೇರೆ ದಿನ ಯಾವಾಗಾದ್ರೂ ಹೇಳಿ, ಆವತ್ತು ಕರ್ಕೊಂಬನ್ನಿ, ಆವತ್ತು ನಾವು ಕರ್ಕೊಂಬರ್ತೀವಿ. ಅಷ್ಟೊತ್ತಿಗೆ ನೀವು ಟೈಮ್ ತಗೊಂಡು ಹುಡುಕ್ರಿ, ಎಲ್ಲರೂ ಸೇರಿ ಒಂದು ಜಾಗ ನೋಡಿ ಮಾಡೋಣ. ಅದು ಬಿಟ್ಟು ನಿನ್ನೆ ಒಂದು ಮಾತು ಮಾತಾಡಿದ್ದಾರೆ. ಈ I B ನೋಡಿದ್ರೆ ಅವ್ರ ಅವ್ರ ಅಭಿವೃದ್ಧಿ ಏನಾಗಬೇಕು ಅಂತ. ಯಾರ್ಗ ಯಾರ್ಗ I B ಬೇಕಾಗಿರೋದು? ತಿಂಗಳು ಎರಡು ಸಲ ಒಂದು ಬಡವ್ರಿಗೆ, ಬಡವ್ರ ಮಕ್ಕಳಿಗೆ ಏನಾದರೂ ಉಪಯೋಗ ಆಗುತ್ತಾ I B? ಬೇರೆ ಯಾರಿಗಾದ್ರೂ ಬಡವ್ರಿಗೆ ಉಪಯೋಗ ಆಗುತ್ತಾ? ರೈತರಿಗೆ ಉಪಯೋಗ ಆಗ್ತದಾ? ಅವ್ರ ಅಭಿವೃದ್ಧಿ ಏನು ಅಂದರೆ, ಅವ್ರು ಬಂದ ಮೇಲೆ ಪುಲ್ಗಲ್ಲಲ್ಲಿ ಇಲ್ಲಿ ಬಂದ್ರೆ ಬಿಲ್ಡಿಂಗ್ ಮಾಡಿದ್ದಾರೆ, ನಿಮ್ಗೆ ಇದೇ ಬರೋ ದಾರಿಯಲ್ಲೇ ಕಾಣಿಸುತ್ತೆ. ಇನ್ನೂರೈವತ್ತು ಜನ ಮಕ್ಕಳು ಹೋಗ್ತಾವ್ರಲ್ಲಿ, ಹೆಣ್ಮಕ್ಳು, ಅದು ಅಭಿವೃದ್ಧಿ ಅಲ್ವಾ? ಸೋಮೇನಹಳ್ಳಿಯಲ್ಲಿ ಇಂದಿರಾ ಗಾಂಧಿ ವಸತಿ ಶಾಲೆ ಮಾಡಿದ್ದಾರೆ, ಇನ್ನೂರೈವತ್ತು ಜನ ಮಕ್ಕಳಲ್ಲಿ ಓದ್ತಾವ್ರೆ, ಅದು ಅಭಿವೃದ್ಧಿ ಅಲ್ವಾ? ಪೂಲವಾರ್ಪಲ್ಲಿಯಲ್ಲಿ ಪಿ ಯು ಸಿ ಕಾಲೇಜ್ ಮಾಡಿದ್ದಾರೆ, ನೂರ ಅರವತ್ತು ಜನ ಓದ್ತಾವ್ರಲ್ಲಿ, ಅದು ಅಭಿವೃದ್ಧಿ ಅಲ್ವಾ? ಸುಮಾರು ಅದು ಬಿಟ್ಟ ಮೇಲೆ ಇನ್ನು ಸುಮಾರು ಐದು ರೆಸಿಡೆನ್ಷಿಯಲ್ ಸ್ಕೂಲ್ಸ್ ಮಾಡಿದ್ದಾರೆ, ಸಾವಿರ ಜನ ಮಕ್ಕಳು ಓದ್ತಾ ಇದ್ದಾರೆ. ಔಟ್ಸೋರ್ಸಲ್ಲಿ ಸುಮಾರು ನೂರರಿಂದ ಇನ್ನೂರು ಜನಕ್ಕೆ ಅಲ್ಲಿ ಔಟ್ಸೋರ್ಸಿಂದ ಕೆಲಸ ಮಾಡ್ತಾರೆ. ಒಬ್ಬ ನರ್ಸ್ ಆಗ್ಬೋದು, ಒಬ್ಬ ವಾಚ್ಮ್ಯಾನ್ ಆಗ್ಬೋದು, ಒಬ್ಬ ಅಡುಗೆ ಮಾಡೋರು ಆಗ್ಬೋದು, ಇಷ್ಟು ಜನ ಕೆಲಸ ಮಾಡ್ತಾರೆ. ಇದು ಅಭಿವೃದ್ಧಿ ಅಲ್ವಾ? ಈಗ ನೀವು ಬರ್ತಿದ್ದೀರಾ, ನೀವು ಕಣ್ಣು ಮುಚ್ಕೊಂಡು ಬರ್ತೀರಾ ಇನ್ನೋ ಏನೋ ಅಂತ ಗೊತ್ತಾಗ್ತಾ ಇಲ್ಲ. ರೋಡಲ್ಲಿ ರೋಡ್ ಕಣ್ಣು ತೆಕ್ಕೊಂಡ್ ಬರ್ತೀರಾ ಏನೋ ಅಂತ ಗೊತ್ತಾಗ್ತಿಲ್ಲ. ಬಾಗೇಪಲ್ಲಿಯಿಂದ ಹಿಂಗೆ ಬರ್ತೀರಾ, ಇಪ್ಪತ್ತೈದು ಕೋಟಿ ಹಾಕಿದ್ರು, ಈಗ ಮತ್ತೆ ಹತ್ತು ಕೋಟಿ ಹಾಕವ್ರೆ. ಇಲ್ಲಿಂದ ಬಾಗೇಪಲ್ಲಿವರೆಗೂ ಡಬಲ್ ರೋಡ್ ಮಾಡ್ತಾವ್ರೆ. ಇಲ್ಲಿಂದ ಈ ಕಡೆ ಚಿಂತಾಮಣಿ ಬಾರ್ಡರ್ ಚಿಲ್ಕನೇರ್ ರೋಡ್ವರೆಗೂ ರೋಡ್ ಮಾಡಿದ್ದಾರೆ. ಇವಾಗ ಇಲ್ಲಿಂದ ನಮ್ಮ ಇವಾಗ ನಮ್ಮ ಪಂಚಾಯತಿ ಅವ್ರು, ನೀವು ನಮ್ಮ ಪಂಚಾಯತಿಗೆ ಹೋಗ್ಬೇಕಂದ್ರೆ ರೋಡ್ ಹೆಂಗಿದೆ, ಚೆನ್ನಾಗಿದೆ ಇಲ್ವಾ ನೀವು ಹೇಳಿ. ನೀವು ಬೇರೆಯವ್ರು ನಾರ್ಮಲ್ ಆಗಿ ರೋಡ್ ಇಲ್ಲ ರೋಡ್ ಇಲ್ಲ ಅಂದ್ರೆ ಯಾವ ರೋಡ್ ಚೆನ್ನಾಗಿಲ್ಲ ಹೇಳಿ. ಅಲ್ಲಿಂದ ಪಾಳ್ಯಕೆರೆಗೆ ರೋಡ್ ಚೆನ್ನಾಗಿದೆಯಾ? ಹೋಗ್ಲಿ ಹಿಂಗೆ ಹೋಗ್ತೀರಾ ನೀವು? ನಲ್ಗುಂಡ್ಲಪಲ್ಲಿ ಕ್ರಾಸಿಂದ ಪಾಳ್ಯಕೆರೆಗೆ ನೋಡಿ ಹೆಂಗಿದೆ ರೋಡು. ಅಲ್ಲಿಂದ ಇವಾಗ ಮತ್ತೆ ಐದು ಕೋಟಿ ಹಾಕಿ ಪಾಳ್ಯಕೆರೆ ಮೇನ್ ಊರ ಒಳಗಡೆ ರಸ್ತೆ ಆಗ್ಬೋದು, ಅಲ್ಲಿಂದ ಆಚೆಗೆ ಆಗ್ಬೋದು, ಮತ್ತೆ ಐದು ಕೋಟಿ ಹಾಕಿ ರೋಡ್ ಮಾಡ್ತಾವ್ರೆ. ಚಿಕ್ಕಬಳ್ಳಾಪುರ ಕನೆಕ್ಟಿವಿಟಿ ರೋಡ್ ಅದು. ಆ ರೋಡ್ನ ಊರಲ್ಲಿ ಆಗ್ಬೇಕಿತ್ತು, ಮನೆಗಳು ಹೊಡಬೇಕಿತ್ತು. ಹೌದು, ನಿಮಗೂ ಗೊತ್ತಿರ್ಬೋದು. ನಿಮ್ಗೆ ಗೊತ್ತಿಲ್ಲ ಅಂದ್ರೆ ನಿಮ್ಮ ಎಂ ಪಿ ಅವ್ರ ಹತ್ರ ತಿಳ್ಕೊಳ್ಳಿ ನಾರ್ಮ್ಸ್ ಏನು ಅಂತ. ಮನೆಯಲ್ಲಿ ಸ್ಟೇಟ್ ಹೈವೇ ಅಲ್ಲಿ ಬಂದಾಗ ಮನೆಯಲ್ಲಿ ಹೊಡೆದ್ರೆ ಅವ್ರಿಗೆ ಯಾವುದೇ ಅಂತ ಪರಿಹಾರ ಕೊಡಲ್ಲ. ನೀವು ಪರಿಹಾರ ಕೊಟ್ಟರೆ ಮಾಡಿಸ್ತೀವಿ ಅಂದ್ರೆ ನೀವು ಕೊಡೋಂಥ ನಾರ್ಮ್ಸ್ ಇದ್ರೆ ಮುಂಚೆ ಇದ್ರಲ್ಲ ಸುಧಾಕರ್ ರೆಡ್ಡಿ ಅವರೇ, ಅವ್ರನ್ನೇ ಕೇಳಿ ಕೊಡ್ತಾರಾ ಇಲ್ವಾ ಅಂತ. ಈಗ ನಮ್ಮ ಐದು ಕೋಟಿ ರೋಡ್ನ ನಿಲ್ಲಿಸ್ಬಿಟ್ಟೋದಕ್ಕೆ ಕಾರಣ ಹಿಂದೆಯಿಂದ ನೀವೇ. ನಾವು ಅಭಿವೃದ್ಧಿ ನಿಲ್ಲಿಸ್ತಾ ಇರೋದೇ ನೀವು. ಇದು ಬಿಟ್ಟು ಎಷ್ಟು ಈ ಸುಮಾರು ರೋಡು ಬಾಗೇಪಲ್ಲಿಂದ ಮಿಟ್ಟೆಮರಿ ರೋಡ್ ನೋಡಿದಿರ, ಅದು ಕಾಣಿಸ್ಲಿಲ್ಲ ನಿಮಗೆ? ಅಲ್ಲಿಂದ ಗೂಳೂರು, ಇವತ್ತು ಗೂಳೂರಿಂದ ಮಿಟ್ಟೆಮರಿ ರೋಡ್ ಆಗಿರ್ಬೋದು. ಈ ರೋಡ್ಗಳೆಲ್ಲ ಮಾಡಿರೋದು ನೀವು. ಅದೇ ನೀವು ನಿಮ್ಮ ಊರಿಗೆ ಎರಡು ರೋಡ್ ಹೇಳಿದೆ, ಇನ್ನೂ ಒಂದು ರೋಡ್ ಈ ಕಡೆ ಸೋಮನಾಥ್ಪುರ ನೆಟ್ಕುಂಟ್ಪಲ್ಲಿ ಹಿಂಗೋಗಿ ಆ ರೋಡ್ ಆಗಿಲ್ವಾ? ಸರಿ, ಕ್ರಾ ನಿಮ್ಮೂರು ಕ್ರಾಸಿಂದ ರಾಮಾಜ್ಪಲ್ಲಿಗೆ ರೋಡ್ ಆಗಿಲ್ಲ, ಒಪ್ಕೊಳ್ತೀನಿ ನಾನು, ಆಗಿಲ್ಲ. ಎರಡೂವರೆ ವರ್ಷ ಸರ್ಕಾರ ಬಿ ಜೆ ಪಿ ಗೌರ್ಮೆಂಟ್ ಇತ್ತು, ಸುಧಾಕರ್ ರೆಡ್ಡಿ ಅವರು ಮಿನಿಸ್ಟರ್ ಆಗಿದ್ರು. ನಿಮ್ಮೂರಿಗೆ ಅಲ್ಲಿಂದ ಒಂದು ಕ್ರಾಸಿಂದ ರೋಡ್ ಹಾಕ್ಸ್ಕೊಳಕ್ ನಿಮ್ಮ ಕೈಲಿ ಆಗಿಲ್ವಾ? ನಾವಿಷ್ಟು ರೋಡ್ ಮಾಡಿದೀವಲ್ಲ, ನಿಮ್ಮ ಕ್ರಾಸಿಂದ ಒಂಟು ಮೇಲೆ ಕ್ರಾಸಿಂದ ರಾಮಾಜ್ಪಲ್ಲಿ ಅವ್ರಿಗೆ ನಿಮ್ಮ ಕೈಯಲ್ಲಿ ನಿಮ್ಗೆ ಆ ಒಂದು ರೋಡ್ ಹಾಕ್ಸ್ಕೊಳ್ಳಾಗಿಲ್ವಾ? ಎರಡೂವರೆ ವರ್ಷ ಇದ್ರಲ್ಲ ಅಧಿಕಾರಿಗಳು. ಈಗ ನೀವು ಎರಡೂವರೆ ವರ್ಷ ಅವ್ರ ಹಿಂದೆ ಹೋಗಿದ್ರಲ್ಲ, ಏನು ಕೇಳಿದ್ದೀರಾ? ಎಷ್ಟು ಗ್ರಾಂಟ್ ತಂದಿದ್ದೀರಾ? ಎಲ್ಲಿ ಅಭಿವೃದ್ಧಿ ಮಾಡಿದ್ದೀರಾ? ನೀವೇನು ನೀವೇನು ಮಾಡಿದ್ದೀರಾ? ಇನ್ನೇನಕ್ಕಿರೋದು ಅವ್ರ ಜೊತೆಯಲ್ಲಿ? ಹೋಗ್ಲಿ, ಸಂಸದರಾದ್ಮೇಲೆ ಒಂದು ನೂರು ರೂಪಾಯಿ ಗ್ರಾಂಟ್ ನಮ್ಮ ಚೇಳೂರಿಗೆ ಏನಕ್ಕೆ ತಂದಿದ್ದಾರೆ ಅವ್ರು? ನೀವು ತರ್ತಿರೋದೇನೋ ಬರೀ ಸ್ಟ್ರೈಕ್ ಮಾಡೋಕ್ಕೆ. ಈಗ ಅವರು ಅಷ್ಟೇ, ಇವಾಗ ಅದಾದ್ಮೇಲೆ ಈಗ ವಿದ್ಯುತ್ ಸ್ಟೇಷನ್ಸ್ ಆಗ್ಬೋದು. ಸುಮಾರು ನೂರ ಐದು ಕೋಟಿ ಕೊಟ್ಟು ಮಿಟ್ಟೆಮರಿಯಲ್ಲಿ ಒಂದು ಸ್ಟೇಷನ್ ಮಾಡೋದು, ವಿದ್ಯುತ್ ಸ್ಟೇಷನ್. ಅದಾದ್ಮೇಲೆ ಸೋಮನಹಳ್ಳಿಯಲ್ಲಿ ಒಂದು ಮೂವತ್ತು ಕೋಟಿ ವಿದ್ಯುತ್ ಸ್ಟೇಷನ್ ಆಗಿದೆ. ಇಪ್ಪತ್ತು ಕೋಟಿ ಇಪ್ಪತ್ತೆಂಟು ಕೋಟಿಯಲ್ಲಿ ಚಿನ್ನಕಾಯಿಲಪಲ್ಲಿಯಲ್ಲಿ ಸ್ಟೇಷನ್ ಆಗಿದೆ, ಏನು ವಿದ್ಯುತ್ ಸ್ಟೇಷನ್. ಅದಕ್ಕೆ ಎಮ್ ಎಲ್ ಎ ಅವರೇ ಸ್ವಂತ ಊರಲ್ಲೇ ಮಾಡಿದ್ದಾರೆ ಅನ್ನೋ ಕಾರಣಕ್ಕೆ ಅಲ್ಲೇ ಗೂಳೂರು ಹೋಬ್ಳಿಗೆ ಆಗೋದು ಎರಡು ಎಕರೆ, ಎರಡು ಕೋಟಿ ಬೆಲೆ ಬಾಳು ಎಕ ಎರಡು ಎಕರೆನ ದಾನ ಕೊಟ್ಟು ಅವ್ರು ಮಾಡಿಸಿದ್ದಾರೆ. ಇವಾಗ ಚೇಳೂರಲ್ಲಿ ಏನಾದ್ರು ಸಿಕ್ಕಿಲ್ಲ ಅಂದ್ರೆ ಯಾವ್ದಾದ್ರು ನೀವು ನಮ್ಮ ಸ್ವಂತ ಹೋಬ್ಳಿಯವ್ರ ನೀವು ಯಾವ್ದಾದ್ರು ದಾನ ಮಾಡಿ ಮಾಡೋಣ, ತೊಂದರೆ ಇಲ್ಲ, ಅದಕ್ಕೂ ರೆಡಿಯಾಗಿದ್ದಾರೆ.
ಅದು ಬಿಟ್ಟು ಸುಮ್ಮನೆ ಇವಾಗ ಎಂ ಪಿ ಅವ್ರನ್ನ ಕರ್ಕೊಂಡು, ಎಂ ಪಿ ಅವ್ರು ಮೊನ್ನೆ ಪಾತ್ಪಾಳೆ ಬಂದು ಇಲ್ಲಿ ಬಂದಾಗೂ ಹೇಳ್ರು ಅಭಿವೃದ್ಧಿ ಆಗ್ತಾ ಇಲ್ಲ ಅಂತ. ನೀವು ಮಾಡ್ರ ಈಗ ಚಿಕ್ಕಬಳ್ಳಾಪುರ ಐ ಬಿಗೂ ಇದಕ್ಕೂ ಕಂಪೇರ್ ಮಾಡ್ತಾರೆ. ಚಿಕ್ಕಬಳ್ಳಾಪುರ ಒಂದು ಡಿಸ್ಟಿಕ್ ನಾರ್ಮ್ ಸೇರುತ್ತೆ, ಚೇಳೂರು ಹೊಸದಾಗಿರುವಂಥ ತಾಲೂಕು. ಚಿಕ್ಕಬಳ್ಳಾಪುರಕ್ಕೂ ಚೇಳೂರು ಕಂಪೇರ್ ಮಾಡ್ತೀರಾ ಅಂದ್ರೆ ಇನ್ನು ನೀವು ಏನು ನೋಡಿದೀರಾ, ನಿಮ್ಗೆ ಏನು ಗೊತ್ತಾಗ್ತದೆ ಅಂತ ಆಗ್ತದೆ. ಇವಾಗ ರೋಡ್ಸ್ ಅಂದ್ರೆ ನಾವು ಮಾಡ್ತಿರೋದು ರೋಡ್ಸಾ, ನಿಮ್ಗೇನು ಫ್ಲೇವರ್ ಮಾಡ್ಬೇಕಂತ ಎಕ್ಸ್ಪೆಕ್ಟ್ ಮಾಡ್ತೀರಾ ಏನೋ ಗೊತ್ತಾಗ್ತಿಲ್ಲ ನಮಗೂ. ನಾವು ಮಾಡ್ತಿರೋ ರೋಡ್ಸೇ ಅಲ್ಲ, ನಾವು ಮಾಡ್ತಿರೋ ಸ್ಕೂಲ್ಸೇ ಅಲ್ಲ. ಇದನ್ನ ಯಾಕೆ ನೀವು ಒಪ್ಕೊಳ್ತಾ ಇಲ್ಲ ಡೆವಲಪ್ಮೆಂಟು ಅಂತ? ಇವಾಗ ಸುಧಾಕರ್ ರೆಡ್ಡಿ ಅವರು ಮಾಡಿರೋ ಡೆವಲಪ್ಮೆಂಟ್ ನಾವು ಒಪ್ಕೊಳ್ತಾ ಇದೀವಿ. ಅವ್ರು ಮಾಡಿರೋ ಡೆವಲಪ್ಮೆಂಟೇ. ಅವ್ರದ್ದು ಏನು ಹೊಡೆದ್ರು ಪೇರಸ್ ಅಂದ್ರೆ ಹಿಂಗ ನಂದಿ ಎಷ್ಟು ಸರೌಂಡಿಂಗ್ಸ್ ರೇಡಿಯಸ್ ಅಲ್ಲಿ ನಲ್ವತ್ತು ಕಿಲೋಮೀಟರ್ ಮೇಲೆ ಬರಲ್ಲ. ಆದ್ರೆ ಬಾಗೇಪಲ್ಲಿ ಮೂರು ತಾಲೂಕು, ಬಿಳ್ಳೂರಲ್ಲಿ, ರಾಚರ್ವಲ್ಲಿ, ಆ ಕಡೆ ಗುಡಬಂಡೆಯಲ್ಲಿ, ವರ್ಲಕೊಂಡೆಯಲ್ಲಿ, ಸೋಮೇನಹಳ್ಳಿಯಲ್ಲಿ ಇಷ್ಟು ರೇಡಿಯಸ್ ಸರೌಂಡಿಂಗ್ ಏನು ಅಂತ ಚಿಕ್ಕಬಳ್ಳಾಪುರನ ಮೂರು ಹಾಕಿದ್ರೆ ಒಂದು ಬಾಗೇಪಲ್ಲಿ ಕಾನ್ಸ್ಟಿಟ್ಯೂನ್ಸಿ. ನಿಮಗೆ ಗ್ರ್ಯಾಂಟ್ ಕೊಡೋದು ಒಂದು ಕಾನ್ಸ್ಟಿಟ್ಯೂನ್ಸಿ ಲೆಕ್ಕದಲ್ಲಿ, ಮೂರು ತಾಲೂಕು ನಾಲ್ಕು ತಾಲೂಕು ಅಂತಲ್ಲ. ಆದ್ರೂ ಇಷ್ಟೆಲ್ಲ ಅಭಿವೃದ್ಧಿ ಮಾಡ್ತಾ ಇದಾರೆ ಅಂದ್ರೆ ಯಾರಾದ್ರೂ ಒಪ್ಕೊಳ್ಳೇಬೇಕು. ಇಲ್ಲ ಬೇಡ, ನಿಮ್ಗೇನಾದ್ರೂ ಇವಾಗ ಅಭಿವೃದ್ಧಿ ಇಲ್ಲ ಅಂತಿದ್ದೀರಲ್ಲ, ನಾವ್ ಹೇಳೋದು ನಮ್ಮ ಲೆಕ್ಕದಲ್ಲಿ ಅಭಿವೃದ್ಧಿ. ನೀವು ಎಂ ಪಿ ಅವ್ರನ್ನೂ ಕೇಳಿ, ಬೇಕಾದ್ರೆ ಇನ್ನೊಂದ್ಸಲಿ ಕರ್ಕೊಂಬನ್ನಿ, ಅಭಿವೃದ್ಧಿ ಏನಂತ ನೆಕ್ಸ್ಟ್ ಪ್ರೆಸ್ ಮೀಟಲ್ಲಿ ಹೇಳ್ಬಿಡಿ. ನೀವು ಇಂಥದ್ದು ಮಾಡಿದ್ರೆ ಅಭಿವೃದ್ಧಿ ಅಂತ ನೀವು ಹೇಳ್ಬಿಡಿ, ಅದನ್ನೇ ಮಾಡ್ತೀವಿ. ನಿಮ್ಗೇನು ಅಭಿವೃದ್ಧಿ ಬೇಕು ಅಂತ ನೀವೇ ಹೇಳ್ಬಿಡಿ, ನಾವು ಅದನ್ನ ಮಾಡಕ್ಕೆ ರೆಡಿ ಆಗಿದ್ದೀವಿ. ಅದು ಬಿಟ್ಟು ಸುಮ್ಮನೆ ಅವ್ರನ್ನ ಅವ್ರಿಗೆ ಅವ್ರು ಅದೇನೋ ಅವ್ರಿಗೇನು ಹೇಳಿ ಕರ್ಕೊಂಬರ್ತಾರೋ ಎಂ ಪಿ ಅವ್ರಿಗೂ ನಮಗೂ ಗೊತ್ತಾಗ್ತಾ ಇಲ್ಲ, ಅವರು ನೋಡಿ ಮಾತಾಡ್ತಾ ಇರೋ ಗೊತ್ತಾಗ್ತಾ ಇಲ್ಲ. ಇಷ್ಟೆಲ್ಲ ಅಭಿವೃದ್ಧಿ ಆಗ್ತಾ ಇದೆ. ಇವಾಗ ಮೊನ್ನೆ ಮೊನ್ನೆ ಬಡ್ಜೆಟಲ್ಲಿ ಆಯಿತು, ಗಂಟಮಲ್ಲಮ್ಮ ಡ್ಯಾಮು ನೂರ ಎಂಬತ್ತೊಂಬತ್ತು ಕೋಟಿ, ಎಚ್ ಎನ್ ವ್ಯಾಲಿಯಲ್ಲಿ ಏಯ್ಟಿ ಏಯ್ಟಿ ಕ್ರೋರ್ಸ್ ಇದು ಮಾಡಿ ನೀರು ಬಿಡ್ತಾವ್ರೆ. ಈಗ ಎಮ್ ಎಲ್ ಅವರು ಒತ್ತಾಯ ಮಾಡ್ತಾವ್ರೆ, ಚಿಂತಾಮಣಿಯಲ್ಲಿ ಚಿಂತಾಮಣಿ ಮತ್ತೆ ಬಾಗೇಪಲ್ಲಿಯಲ್ಲಿ ಎಚ್ ಎನ್ ವ್ಯಾಲಿ ನೀರು ಬರ್ತಿದೆ, ಅದನ್ನ ಚೇಳೂರವ್ರಿಗೂ ಚೇಳೂರು ಎಲ್ಲ ತಾಲೂಕು ತರಬೇಕು ಅಂತಾನೆ ನೋಡ್ತಾವ್ರೆ. ಅಧಿಕಾರದಲ್ಲಿ ಇರೋವಾಗೆ ಮುಂದಿನ ದಿನಗಳಲ್ಲಿ ಇಲ್ಲೂ ನೀರು ಬ ಎಚ್ ಎನ್ ವ್ಯಾಲಿ ನೀರು ಬರುತ್ತೆ, ಈ ಕೆರೆಗಳನ್ನು ತುಂಬಿಸೋ ಕೆಲಸ ಮಾಡ್ತಾರೆ. ಇಷ್ಟೆಲ್ಲ ಅಭಿವೃದ್ಧಿ ಯಾ ನೀವು ಯಾವ ಪಂಚಾಯತಿ ತಗೊಳ್ಳಿ, ಎಲ್ಲ ರೋಡ್ಸು ವಾಟರ್ ಫಿಲ್ಟರ್ ಆಗ್ಬೋದು, ಪ್ರತಿಯೊಂದು ಡೆವಲಪ್ಮೆಂಟ್ ಆಗಿದೆ. ನೀವು ಅದ್ರ ಜೊತೆಗೆ ಈಗ ನೀವು ಎಚ್ಚರಿಕೆ ಕೊಡ್ತಿದ್ದೀರಾ, ಅದ್ಯಾವುದೋ ಕೊತ್ತುಣ್ಣದ ಒಂದು ಜಮೀನ್ದು ಎಲ್ಲ ಮುಂದೆ ದಿನಗಳಲ್ಲಿ ನೋಡ್ಕೊಂತೀವಿ ಅಂತ ಏನೋ ಹೇಳ್ತಿದ್ದೀರಾ. ನೀವು ಮುಂದೆ ದಿನಗಳಲ್ಲಿ ಬೇಡ, ನೀವು ನಾಳೆ ಬಂದ್ರು ನಮ್ಮ ಎಮ್ ಎಲ್ ಎ ಸಾಹೇಬರು ರೆಡಿಯಾಗಿದ್ದಾರೆ, ನಮ್ಮ ಕಾರ್ಯಕರ್ತರು ಮುಖಂಡರು ಎಲ್ಲ ರೆಡಿಯಾಗಿದ್ದಾರೆ. ಮುಂದೆ ದಿನಗಳಲ್ಲಿ ಬೇಡ, ನೀವು ನಾಳೆನೇ ಬನ್ನಿ. ನೀವು ಯಾವಾಗಾದರೂ ಚರ್ಚೆಗೆಲ್ಲ ರೆಡಿಯಾಗಿದ್ದೀವಿ, ನೀವು ಚರ್ಚೆ ಮಾಡೋಕ್ಕೆ ರೆಡಿಯಾಗಿದ್ದಾರೆ ಅಂತಾನೆ ಎಮ್ ಎಲ್ ಅವ್ರು ಹೇಳಿ ಕಳಿಸಿದ್ದಾರೆ. ನೀವು ಯಾವಾಗಾದರೂ ಬಂದು ಸ್ವಾಗತ. ಈ ಮಾತನ್ನ ಹೇಳಿ ಅವ್ರಿಗೂ ನೀವು ಎಚ್ಚರಿಕೆಯಿಂದ ಇರಿ ಅಂತ ಹೇಳ್ಬಿಟ್ಟು ಈ ಮಾತು ಮುಗಿಸ್ತೀನಿ.
ಈ ದಿನ ಈ ಪತ್ರಿಕಾಗೋಷ್ಠಿ ಕರೆದಿರೋ ಉದ್ದೇಶ ಏನಂದರೆ, ನಿನ್ನೆ ಕೆಲವು ನಾಯಕರು ಇಲ್ಲಿ ಬಂದು ಬಾಗೇಪಲ್ಲಿ ತಾಲೂಕು ವಿಧಾನಸಭಾ ಕ್ಷೇತ್ರದಲ್ಲಿ ಏನು ಅಭಿವೃದ್ಧಿ ಆಗಿಲ್ಲ ಅಂತ ಹೇಳಿದ್ದಾರೆ. ಅವ್ರಿಗೆ ಅಭಿವೃದ್ಧಿ ಅಂದರೆ ಅವ್ರಿಗೆ ಆರು ಅವರು ಆರು ತಿಂಗಳಿಗೆ ಒಂದು ವರ್ಷಕ್ಕೆ ಒಂದು ಸಾರಿ ಈ ಕಡೆ ಬರೋರು. ಅವ್ರು ಎರಡು ಸಾವಿರದ ಹದಿಮೂರರಲ್ಲಿ ಬಂದರು, ಹೊರಟೋದ್ರು, ಮತ್ತೆ ಈ ಕಡೆ ತಿರುಗಿ ನೋಡಿದ್ದು ಇಲ್ಲ. ಅವ್ರು ಈ ನಡುವೆ ಏನೋ ಹಗಲ್ಗನ್ಸಲ್ಲಿದ್ದಾರೆ. ಅವರು ಎಂ ಪಿ ಎಂ ಪಿಯನ್ನು ಹೆಗಲ ಮೇಲೆ ಎತ್ಕೊಂಡು ತಿರುಗಾಡ್ತಾ ಇದ್ದಾರೆ. ಅವ್ರು ಇವ್ರಿಗೆ ಬಿ ಫಾರ್ಮ್ ಕೂಡ ಕೊಡ್ಸಲ್ಲ, ನಮ್ಗೆ ಗೊತ್ತದು. ಅವರು ಎಂ ಪಿ ಅವ್ರನ್ನ ನಂಬ್ಕೊಂಡು ಯಾರ್ಯಾರು ಹೆಂಗೆ ಹೆಂಗೆ ಆಗಿದ್ದಾರೋ ಇವ್ರಿಗೂ ಅದೇ ಪರಿಸ್ಥಿತಿ ಬರೋದು. ಇವ್ರು ಚುನಾವಣೆಯಲ್ಲಿ ಲಾಸ್ಟ್ವರೆಗೂ ಇರೋದಿಲ್ಲ. ಆದರೆ ನಮ್ಮ ಶಾಸಕರ ಬಗ್ಗೆ ಹೇಳ್ತಾರೆ. ನಮ್ಮ ಶಾಸಕರು ಟ್ವೆಂಟಿ ಫೋರ್ ಇಂಟು ಸೆವೆನ್ ಯಾವ ಟೈಮಲ್ಲಾದರೂ ಯಾರು ಕೆಲ ವರ್ಗದವ್ರಿಗೂ ಕೂಡ ಹೋಗಿ ಎಮ್ ಎಲ್ ಎ ಅವ್ರನ್ನು ಭೇಟಿ ಆಗ್ಬೋದು. ನಮ್ಮ ಇಂಥ ಶಾಸಕರು ಈ ಭಾಗಕ್ಕೆ ಸಿಕ್ಕಿರೋದು ನಮ್ಮ ಅದೃಷ್ಟ. ಅನೇಕ ರಸ್ತೆಗಳು ವಾರಕ್ಕೆ ಐದು ದಿವಸ ಬಾಗೇಪಲ್ಲಿ ಕ್ಷೇತ್ರದಲ್ಲೇ ಓಡಾಡ್ತಾ ಇರ್ತಾರೆ. ನೀವು ಆರು ತಿಂಗಳಿಗೂ ಮೂರು ತಿಂಗಳಿಗೂ ಒಂದ್ಸಾರಿ ಬರ್ತೀರಾ. ಅದು ಈ ನಡುವೆ ಬರಕ್ಕೆ ಸ್ಟಾರ್ಟ್ ಮಾಡಿದ್ರೆ ಇಷ್ಟು ಮುಂದೆ ಎಲ್ಲ ಏನು ಮಾಡ್ತಾ ಇದ್ರಿ ನೀವು? ನಮ್ಮ ಶಾಸಕರು ಮೂರು ಟೈಮ್ ಎಮ್ ಎಲ್ ಎ ಆಗಿದ್ದಾರೆ. ಅವರು ಎಮ್ ಎಲ್ ಎ ಆಗೋಕ್ಕಿಂತ ಮುಂಚೆ ಇಪ್ಪತ್ತು ವರ್ಷ ಸಮಾಜ ಸೇವೆ ಮಾಡಿದ್ದಾರೆ, ಮದುವೆಗಳು ಮಾಡಿದ್ದಾರೆ, ಅನೇಕ ಜನಪರ ಕಾರ್ಯಕ್ರಮಗಳು ಮಾಡಿದ್ದಾರೆ. ನೀವು ಮಾಡಿ, ನೀವೊಂದು ಐವತ್ತು ಮದುವೆ ಮಾಡಿ, ನೀವನ್ನು ಒಪ್ಕೊಂತೀನಿ ನಾವು. ಅದೇನೂ ಇಲ್ಲ, ಬರೋದು ಏನೋ ಈ ನಡುವೆ ಬರೋದು ಅದು ಇದು. ನಿಮ್ಗೊಂದು ಚೇಳೂರು ತಾಲೂಕು ಈ ವಿಷಯ ಒಂದೇ ಸಿಕ್ತಾ, ಇನ್ನೇನೂ ಇಲ್ವಾ? ಈ ನಡುವೆ ಎಲ್ಲ ಎಲ್ಲೋಗಿದ್ರಿ ನೀವು? ಯಾವುದಾದ್ರೂ ನೀವು ಯಾವುದಾದ್ರೂ ಒಂದು ಉದ್ಯೋಗ ಮೇಳ ಮಾಡಿ, ಒಂದು ಹೆಲ್ತ್ ಹೆಲ್ತ್ ಕ್ಯಾಂಪ್ ಮಾಡಿ, ಆ ಥರದ್ದೇನೂ ಇಲ್ಲ. ಬರೋದು ಅಲ್ಲಿಂದ ಬೆಂಗಳೂರಿಂದ ಬರೋದು, ಇಲ್ಲಿ ಅಭಿವೃದ್ಧಿ ಇಲ್ಲ, ಅದಿಲ್ಲ. ಅಭಿವೃದ್ಧಿ ಅಂದರೆ ಇವಾಗ ನೀವು ಕಾರಲ್ಲಿ ಬರ್ತಾ ಇರುವಾಗೆ ಕಾಣಿಸುತ್ತೆ ಹೆಂಗೆ ಏನು ಅಂತ. ಸುಮ್ಮನೆ ದಯವಿಟ್ಟು ನಿಮ್ಗೆ ಹೇಳ್ತಾ ಇದ್ದೀವಿ, ಏನೋ ಮಾತಾಡಬೇಕು, ಜನರ ಮುಂದೆ ಇದು ಮಾಡಬೇಕು ಅಂತ. ಚೇಳೂರು ತಾಲೂಕು ವಿಚಾರದಲ್ಲೂ ನಮ್ಮ ಎಮ್ ಎಲ್ ಎ ಇಲ್ಲೇ ಮಾಡಬೇಕು ಅಲ್ಲೇ ಮಾಡಬೇಕು ಅಂತ ಹೇಳಿಲ್ಲ. ಎಲ್ಲರೂ ನೋಡಿ ಎಲ್ರಿಗೂ ಅನುಕೂಲವಾಗೋ ಪ್ಲೇಸಲ್ಲಿ. ಮತ್ತೆ ಇನ್ನೊಬ್ರು ಹೇಳಿದ್ರು ಅಲ್ಲೆಲ್ಲ ಎಮ್ ಎಲ್ ಎ ಅವ್ರ ಜಮೀನು ಇದೆ ಅಂತ. ತೋರಿಸಿದ್ರೆ ಅವ್ರ ಕಾಲ್ ಕಡೆ ನಾನು ತೋರ್ತೀನಿ. ಎಮ್ ಎಲ್ ಎ ಅವ್ರದ್ದು ಏನಾದರೂ ಅಲ್ಲಿ ಜಮೀನು ಇದೆ ಅಂತ ಯಾರಾದರೂ ತೋರಿಸಿದ್ರೆ ನಾನು ಅವ್ರ ಕಾಲ್ ಕೆಳಗಡೆ ತೋರಿಸ್ತೀನಿ, ತೋರ್ತೀನಿ ನಾನು. ಹಿಂಗೆ ಇಷ್ಟೆಲ್ಲ ಇದೆ. ಸುಮ್ಮ ಸುಮ್ಮನೆ ಬಾಯಿಗೆ ಬಂದಂಗೆಲ್ಲ ಮಾತಾಡಬಾರ್ದು. ಏನಾದರೂ ಇದ್ದರೆ ಸ್ವಾಮಿ ಅವ್ರು ಹೇಳಿದ್ರು ಆರೋಗ್ಯಕರವಾಗಿ ಚರ್ಚೆ ಇರಬೇಕು, ಏನಾದರೂ ಇದ್ದರೆ ತೋರಿಸ್ಲಿ, ಅದು ಅಷ್ಟೇ. ಏನೇನೋ ಮಾತಾಡಿ ಸುಮ್ಮನೆ ತೇಜೋವಧೆ ಮಾಡಬೇ ಮಾಡಬಾರ್ದು. ಇನ್ನು ಮುಂದೆ ಈ ಥರ ಏನಾದರೂ ಮಾತಾಡಿದ್ರೆ ನಾವು ಉಗ್ರ ಹೋರಾಟ ಮಾಡಬೇಕಾಗುತ್ತೆ. ಈ ಮೂಲಕ ನಿಮ್ಮ ಮೂಲಕ ಅವ್ರಿಗೆಲ್ಲ ಹೇಳ್ತಾ ಇದ್ದೀವಿ.